ಬೆಂಗಳೂರಿನ ಕ್ರೈಸ್ಟ್ ಕಾಲೇಜು ವತಿಯಿಂದ ವಿವಿಧ ಸಾಧಕರು ಮತ್ತು ಸಮಾಜ ಸೇವಕರನ್ನು ಇಂದು ಸನ್ಮಾನಿಸಲಾಯಿತು. ರಾಜ್ಯಸಭಾ ಸದಸ್ಯರಾದ ಸುಧಾಮೂರ್ತಿ, ಕೊಟ್ಟಾಯಂ ಸಂಸದ ಫ್ರಾನ್ಸಿಸ್ ಜಾರ್ಜ್, ಕೋಲಾರ ಸಂಸದ ಮಲ್ಲೇಶ್ ಬಾಬು, ಜಾರ್ಖಂಡ್ನ ಪಶುಸಂಗೋಪನಾ ಸಚಿವರಾದ ಶಿಲ್ಪಿ ನೇಹಾ ಟಿರ್ಕಿ, ಕೇರಳ ಶಾಸಕ ಚಂಡಿ ಓಮನ್, ಶಾಸಕ ದರ್ಶನ್ ಧ್ರುವನಾರಾಯಣ್ ಹಾಗೂ ಸಂಸದ ಸಾಗರ್ ಈಶ್ವರ್ ಖಂಡ್ರೆ ಅವರನ್ನು ಗೌರವಿಸಲಾಯಿತು. ಬಳಿಕ ಸುಧಾಮೂರ್ತಿ, ಶಿಕ್ಷಕ ವೃತ್ತಿಯಲ್ಲಿ ಹೆಚ್ಚು ಆಸಕ್ತಿ ಇತ್ತು. ವಿದ್ಯಾರ್ಥಿಗಳ ಸಂತೋಷವೇ ತಮ್ಮ ಸಂತೋಷ ಎಂದು ಭಾವಿಸುತ್ತಿದ್ದೆ. ವಿದ್ಯಾರ್ಥಿಗಳಿಗೆ ಜ್ಞಾನಧಾರೆ ಎರೆಯುವುದು ಶ್ರೇಷ್ಠ ವೃತ್ತಿಯಾಗಿದೆ ಎಂದರು.
Student brothers who, be, who have become fathers, reverend fathers, okay? Reverend fathers and become teachers. That makes me so happy. My own students have become fathers and teachers, head of the department. You have a best library, best atmosphere, good value system.
Mallesh Babu, ರಾಜಕೀಯ ಜೀವನವು ಸಾಕಷ್ಟು ನೀತಿ ಪಾಠಗಳ ಜೊತೆಗೆ ತಾಳ್ಮೆಯನ್ನೂ ಕಲಿಸುತ್ತದೆ. ವಿದ್ಯಾಭ್ಯಾಸ ಮುಗಿಸಿ ಹೊರಬಂದ ಪ್ರತಿಯೊಬ್ಬ ವಿದ್ಯಾರ್ಥಿಯು ಯಾವುದೇ ಕಾಯಕವಾದರೂ ಅದನ್ನು ಹೆಚ್ಚು ಶ್ರಮ ಮತ್ತು ಶಿಸ್ತಿನಿಂದ ಮಾಡಬೇಕು ಎಂದು ತಿಳಿಸಿದರು.
Entered politics is you need a lot of patience. The outside world is, the outside society or world is very much not what it is in the college. College is you have your friends, you have your teachers who, try, who want to guide you in the good way.